ಶ್ರಮ ಇಲ್ದೇ ಗೊಬ್ಬರ ಆಗಲಿ, ಮಣ್ಣಾಗಲಿ, ಈ ತೆಂಗಿನಕಾಯಿ ತೋರ್ಲಿಕ್ಕೆ, ಅಡಿಕೆಕಾಯಿ ತರಲಿಕ್ಕೆ ಅಥವಾ ಎಡಮಟ್ಟೆ, ಸೌದೆ ಏನು ಬೇಕಾದ್ರೂ ಸರ್, ಏನು ಬೇಕಾದ್ರೂ ಕೂಡ ಉಪಯೋಗಿಸೋಂಥ ಸಾಧನ ತುಂಬ ಸರಳವಾಗಿದೆ. ನೋಡಲಿಕ್ಕೆ ಚಿಕ್ಕ TROLLEY ಥರ ಇದೆ. ಯಾವುದೇ ರೀತಿ ವೀಲ್ ಅಸೆಂಬಲ್ ಇಲ್ದಲೇ ಟ್ರ್ಯಾಕ್ಟರ್ ಅಟ್ಯಾಚ್ಡ್ ಇರತಕ್ಕಂಥ TROLLEY. ತುಂಬ ಸುಲಭವಾಗಿ ಆರಾಮಾಗಿ ನಾವು ಎಲ್ಲಿ ಬೇಕಾದಲ್ಲಿ ಓಡಾಡ್ಕೊಂಡು, ಇಂಜಿನ್ ಎಲ್ಲಿ ಹೋಗುತ್ತೋ, ನಾವು ಕಲ್ಟಿವೇಶನ್ ಎಲ್ಲಿ ಮಾಡ್ತೀವಿ, ಗೇಮೆ ಅಂತ ಎಲ್ಲಿ ಮಾಡ್ತೀವಿ, ಆ ಜಾಗದಲ್ಲಿ ಎಲ್ಲಿ ಬೇಕಾದ್ರೂ ಹೋಗುತ್ತೆ. ತುಂಬ ಎತ್ತರ ಕಮ್ಮಿ ಇರುತ್ತೆ. ಜೊತೆ ನೋಡ್ರಿ, 200 ಲೀಟರ್ ಡ್ರಮ್ ಇರ್ತಕ್ಕಂಥ ಇದು ತುಂಬಿಸಿರ್ತಕ್ಕಂಥ ನೀರನ್ನ ಸುಲಭವಾಗಿ ಅದ್ರೊಳಗೆ ಒಬ್ಬನೇ ಇಡ್ಬೋದು. ಇದನ್ನ ಮಾಡ್ಕೊಂಡಾಗ ಎಕರೆ ಎಷ್ಟು ಎಕರೆ ಇದ್ರೂ ಕೂಡ ಸಮಸ್ಯೆ ಇಲ್ಲ. ಇದು ಇಲ್ಲಿ ನೀರು ತುಂಬಿರ್ತಕ್ಕಂಥ ಔಷಧಿ ಇದ್ರೊಳಗೆ ಇಟ್ಕೊಳ್ಳೋದು, ಮೆಷಿನ್ ಸ್ಪ್ರೇ ಅದ್ರಾಗ ಇರುತ್ತೆ. ನಾನು ಒಬ್ಬ ಡ್ರೈವರೇ ಕೂಡ ಒಬ್ಬನೇ ಟ್ರ್ಯಾಕ್ಟರ್ ಡ್ರೈವ್ ಮಾಡ್ಕೊಂಡೆ ಕೂಡ ಇಡೀ ಜಮೀನಿಗೆ ಒಂದು ದಿನ ಕನಿಷ್ಠ ಅಂದ್ರೆ ನನ್ನ ಅನಿಸಿಕೆ ಪ್ರಕಾರ ಒಂದು 10ರಿಂದ 15 ಎಕರೆ ಔಷಧಿನ ಸಿಂಪರಣೆ ಮಾಡಿ, ತೊಗರಿಗೆ ಔಷಧಿನ ಸಿಂಪರಣೆ ಮಾಡ್ಬೋದು. ಚಿಕ್ಕದಾಗಿರುತ್ತಲ್ವಾ, ನೀವು ಯಾವ ಜಾಗದಲ್ಲಿ ಬೇಕಾದ್ರೂ ಹೋಗ್ಬೋದು. ನನಗೆ ಬೇರೆ ಬೇರೆ ಕಷ್ಟ ಅನುಭವಿಸಿ ತೋಟದೊಳಗೆ ಇರ್ತಕ್ಕಂಥ ಬಿದ್ದಿರ್ತಕ್ಕಂಥ ಕಾಯಿ ಹಾಕೊಂಬರೋಕ್ಕೆ ಮತ್ತು ಬೇರೆ ಸಣ್ಣ ಪುಟ್ಟ ಕಾಯಿಗಳು ತರಲಿಕ್ಕೆ ಸಮಸ್ಯೆ ಆದಾಗ ಇದು ನಾನು ಮಾಡ್ಕೊಂಡಿದ್ದ ಸಾಧನ ಇದು. ಇದು ಸ್ವಂತ ನಾನೇ ಸ್ವಂತವಾಗಿ ವೆಲ್ಡಿಂಗ್ ಮಿಷಿನ್ ಇಟ್ಕೊಂಡು ನಾನೇ ಸ್ವಂತ ಮಾಡ್ಕೊಂಡಿದ್ದೀನಿ ತೋಟದಲ್ಲಿ ಓಡಾಡೋಕ್ಕೆ. ಇದು ನಾಲ್ಕು ಕಡೆನೂ ಇದು ಈ ಪ್ಲೇಟ್ ಕೂಡ ಓಪನ್ ಆಗುತ್ತೆ, ಆ ಪ್ಲೇಟ್ ಕೂಡ ಓಪನ್ ಆಗುತ್ತೆ. ಭಾರವಾದ ವಸ್ತುಗಳನ್ನ ಬೇಕಾದ್ರೆ ತುಂಬ ಸುಲಭವಾಗಿ ಎತ್ಕೊಳ್ಬೋದು. ಇದು ಈ ಥರ ಡೋರ್, ಲಾರಿ ಡೋರ್ ಥರ ಈ ಥರ ಓಪನ್ ಆಗುತ್ತೆ ಹಿಂದ್ಗಡೆಗೆ. ಅಥವಾ ಬೇಡ ಅಂತಂದರೆ ಫುಲ್ ಸೆಟ್ನೇ ತೆಗೆದಿಡ್ಬೋದು. ಈ ಥರ ಮಾಡ್ಲಿಕ್ಕೆ ಸಾಧನೆ ಮಾಡ್ಕೊಳ್ಳೋಕ್ಕೆ ಒಂದು 5ರಿಂದ 6 ಸಾವಿರ ಅಥವಾ ಒಂದು 8,000 ರೂಪಾಯಿ ಖರ್ಚಾಗಿರ್ಬೋದು ಸರ್. ಇದು ಈ ಎಲ್ಲ ಇನ್ಸ್ಟ್ರೂಮೆಂಟ್ ಎಲ್ಲ ನಾನೇ ಸ್ವಂತ ಮಾಡ್ಕೊಂಡು, ಯಾರ ಬೇರೆ ಕಡೆಯಿಂದ ಮಾಡ್ಸೋದಾದ್ರೆ ಒಂದು 10,000 ಖರ್ಚಾಗುತ್ತೆ. ತುಂಬ ಈ ಥರ ರಾಡ್ಸ್ ಥರ ಮಾಡ್ಕೊಂಡಿದ್ದೀನಿ. ಬೇಗನೆ ಅಟ್ಯಾಚಬಲ್ ಡಿಟ್ಯಾಚಬಲ್ ಎರಡೂ ಮಾಡ್ಕೊಬೋದು. ನೋಡಲಿಕ್ಕೆ ಚಿಕ್ಕ TROLLEY ಥರ ಇದೆ. ಯಾವುದೇ ರೀತಿ ವೀಲ್ ಅಸೆಂಬಲ್ ಇಲ್ದಲೇ ಟ್ರ್ಯಾಕ್ಟರ್ ಅಟ್ಯಾಚ್ಡ್ ಇರತಕ್ಕಂಥ TROLLEY. ಇದಕ್ಕೆ ಮಾಡ್ಲಿಕ್ಕೆ ಉದ್ದೇಶ ಏನಕ್ಕಾಯ್ತು ಅಂದರೆ, ಈ ತೋಟದಲ್ಲಿ ತೆಂಗಿನಕಾಯಿ ಬಿದ್ದಿರ್ತವೆ, ತೋಟದೊಳಗೆಲ್ಲ ಮಧ್ಯ ಮಧ್ಯೆ ಹೋಗ್ಲಿಕ್ಕಾಗಲ್ಲ, ಆಮೇಲೆ ಆಯ್ಕೊಂಬರಕ್ಕಾಗಲ್ಲ. ತುಂಬ ಸುಲಭವಾಗಿ ಆರಾಮಾಗಿ ಒಂದು 100ರಿಂದ 200 ಕಾಯಿನ ಇದೊಂದು TROLLEY ಒಳಗೆ ಮರದ ಮರದ ಬಡ್ಡನಲ್ಲಿ ಯಾರೊಬ್ರು ಆಳು ಕಳಿಸ್ತೀವಿ, ಅವನು ಹೊತ್ಕೊಂಬರಲ್ಲ, ಬಿಟ್ಟು ಬರ್ತಾ ಅಲ್ಲೇ ಬಿಟ್ಟು ಬರ್ತಾನೆ. ಈ ಲೋಡಿಂಗಲ್ಲಿ ತುಂಬ ಚಿಕ್ಕ ಜಾಗದಲ್ಲಿ ಕೂಡ ಅದಷ್ಟು ಅದೇ ತಿರ್ಗಿಸ್ಕೊಂಡು, ಟ್ರೈಲರ್ ಆದರೆ ಅದಕ್ಕೆ ಇನ್ನೊಂದು ಟ್ರೈಲರ್ ಬೇಕು, ವೆಯ್ಟ್ ಭೂಮಿಗೆ ವೆಯ್ಟ್ ಆಗುತ್ತೆ, ಅದೆಲ್ಲ ಸಮಸ್ಯೆ ಆಗ್ತಾ ಹೋಗುತ್ತೆ. ಇದರಲ್ಲಾದರೆ ತುಂಬ ಸುಲಭವಾಗಿ ಆರಾಮಾಗಿ ನಾವು ಎಲ್ಲಿ ಬೇಕಾದಲ್ಲಿ ಓಡಾಡ್ಕೊಂಡು, ಇಂಜಿನ್ ಎಲ್ಲಿ ಹೋಗುತ್ತೋ, ನಾವು ಕಲ್ಟಿವೇಶನ್ ಎಲ್ಲಿ ಮಾಡ್ತೀವಿ, ಗೇಮೆ ಅಂತ ಎಲ್ಲಿ ಮಾಡ್ತೀವಿ, ಆ ಜಾಗದಲ್ಲಿ ಎಲ್ಲಿ ಬೇಕಾದ್ರೂ ಹೋಗುತ್ತೆ. ಆರಾಮಾಗಿ ಇದನ್ನು ಲೋಡಿಂಗು ಅನ್ಲೋಡಿಂಗು ನಾಲ್ಕು ಜನ, ಈಗ ಒಂದು ಎಲ್ಲೋ ಒಂದು ಕಾಯಿ ಬಿದ್ದಿರುತ್ತೆ, ಅಡಿಕೆ ಬಿದ್ದಿರ್ತವೆ, ತಾಂಬರ್ಬೇಕು ಅಂದ್ರೆ ಒಬ್ಬ ನಾಲ್ಕು ಜನ ಆಳುಗಳು ಬೇಕಾಗುತ್ತೆ ಹೊತ್ಕೊಂಡ್ಬರ್ಲಿಕ್ಕೆ. ಇದು ತುಂಬ ಸುಲಭವಾಗಿ ಆಮೇಲೆ ಉದ್ದೇಶ ಮುಖ್ಯವಾಗಿ ಎತ್ತರ ಕಮ್ಮಿ ಇದೆ. ಆರಾಮಾಗಿ ನೋಡ್ರಿ, ಬೇರೆ ಟ್ರೈಲರು ಟ್ರ್ಯಾಕ್ಟರ್ ಅದು ಎತ್ತಿ ಮೇಲೆ ಎಸಿಬೇಕು, ಪುಲ್ಲಿ ಮಾಡ್ಬೇಕು, ಅದು ಶಕ್ತಿ ಜಾಸ್ತಿ ವೇಸ್ಟ್ ಆಗುತ್ತೆ ಮತ್ತು ಜನ ಬರಲ್ಲ. ತುಂಬ ಎತ್ತರ ಕಮ್ಮಿ ಇದೆ, ಇನ್ನೂ ಎತ್ತರ ಕಮ್ಮಿ ಇರುತ್ತೆ. ಜೊತೆ ನೋಡ್ರಿ, 200 ಲೀಟರ್ ಡ್ರಮ್ ಇರ್ತಕ್ಕಂಥ ಇದು ತುಂಬಿಸಿರ್ತಕ್ಕಂಥ ನೀರನ್ನ ಸುಲಭವಾಗಿ ಅದ್ರೊಳಗೆ ಒಬ್ಬನೇ ಇಡ್ಬೋದು. ನಾನು ಇಡ್ತಿದ್ದೀನಿ. ಎತ್ತರ ಭೂಮಟ್ಟಕ್ಕೆ ಬರೋದ್ರಿಂದ ಒಬ್ಬನೇ ಒಬ್ಬ ಆ ಶ್ರಮ ಮಾಡ್ಬೋದು. ಮುಖ್ಯವಾಗಿ ಉದ್ದೇಶ ಏನಂದರೆ, ಇದು ಮಾಡಿದ ಔಷಧಿ ಈ ತೊಗರಿ ಅಥವಾ ತೆಂಗು, ಅಡಿಕೆ, ತೊಗರಿನಲ್ಲಿ ಫೀಲ್ಡ್ ಕ್ರಾಪ್ಗಳಲ್ಲಿ ತೊಗರಿನಲ್ಲಿ ಓಡಾಡಬೇಕು, ಔಷಧಿ ಹೊಡ್ಕೊಂಡು ಓಡಾಡಬೇಕು. ಮಾಮೂಲಿ ಮೊದಲೆಲ್ಲ ಹೆಂಗಿದ್ರೆ ಸ್ಪ್ರೇ ಇತ್ತು, ಹೆಗಲ ಮೇಲೆ ಹಾಕೊಂಡು ಓಡಾಡಬೇಕಾಯ್ತು. ಸುಮಾರು ಎಕರೆಗಳು ಒಟ್ಟಲೆ ಹೊಡಿಬೇಕು ಅಂದರೆ ಯಾರು ಬರ್ತೆ, ಖರ್ಚು ಜಾಸ್ತಿ ಆಗ್ತಾ ಹೋಗೋದು, ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತಾ ಹೋಗೋದು, ಬರ್ತಿರಲಿಲ್ಲ ಯಾರು. ಆಮೇಲೆ ಇದನ್ನು ಮಾಡ್ಕೊಂಡಾಗ ಎಕರೆ ಎಷ್ಟು ಎಕರೆ ಇದ್ರೂ ಕೂಡ ಸಮಸ್ಯೆ ಇಲ್ಲ. ಇದು ಇಲ್ಲಿ ನೀರು ತುಂಬಿರ್ತಕ್ಕಂಥ ಔಷಧಿ ಇದ್ರೊಳಗೆ ಇಟ್ಕೊಳ್ಳೋದು, ಮೆಷಿನ್ ಸ್ಪ್ರೇ ಅದ್ರಾಗ ಇರುತ್ತೆ. ನಾನು ಒಬ್ಬ ಡ್ರೈವರೇ ಕೂಡ ಒಬ್ಬನೇ ಟ್ರ್ಯಾಕ್ಟರ್ ಡ್ರೈವ್ ಮಾಡ್ಕೊಂಡೆ ಕೂಡ ಇಡೀ ಜಮೀನಿಗೆ ಒಂದು ದಿನ ಕನಿಷ್ಠ ಅಂದ್ರೆ ನನ್ನ ಅನಿಸಿಕೆ ಪ್ರಕಾರ ಒಂದು 10ರಿಂದ 15 ಎಕರೆ ಔಷಧಿನ ಸಿಂಪರಣೆ ಮಾಡಿ ತೊಗರಿಗೆ ಔಷಧಿನ ಸಿಂಪರಣೆ ಮಾಡ್ಬೋದು ಅನ್ನೋದು ನನ್ನ ಅನುಭವ. ಜೊತೆಗೆ ಏನೇ ಕಾಯಿ ಸಾಮಗ್ರಿಗಳನ್ನ ಏರ್ಲಿಕ್ಕೆ ತುಂಬ ಎತ್ತರ ಕಮ್ಮಿ ಇದೆ, ಸುಲಭವಾಗಿ ಅನ್ಲೋಡ್ ಮಾಡ್ಬೋದು, ಸುಲಭ ತೆಗಿಬೋದು, ಎಲ್ಲಿ ಬೇಕಾದ್ರೂ ಹೋಗುತ್ತೆ. ಚಿಕ್ಕದಾಗಿರುತ್ತಲ್ವ, ನೀವು ಯಾವ ಜಾಗದಲ್ಲಿ ಬೇಕಾದ್ರೂ ಹೋಗುತ್ತೆ. ನನಗೆ ಬೇರೆ ಬೇರೆ ಕಷ್ಟ ಅನುಭವಿಸಿ ತೋಟದಲ್ಲಿಗೆ ಇರ್ತಕ್ಕಂಥ ಬಿದ್ದಿರ್ತಕ್ಕಂಥ ಕಾಯಿ ಹಾಕೊಂಬರೋಕ್ಕೆ ಮತ್ತು ಬೇರೆ ಸಣ್ಣ ಪುಟ್ಟ ಕಾಯಿಗಳು ತರಲಿಕ್ಕೆ ಸಮಸ್ಯೆ ಆದಾಗ ಇದು ನಾನು ಮಾಡ್ಕೊಂಡಿದ್ದ ಸಾಧನ ಇದು. ಇದು ಸ್ವಂತ ನಾನೇ ಸ್ವಂತವಾಗಿ ವೆಲ್ಡಿಂಗ್ ಮಿಷಿನ್ ಇಟ್ಕೊಂಡು ನಾನೇ ಸ್ವಂತ ಮಾಡ್ಕೊಂಡಿದ್ದೀನಿ ತೋಟದಲ್ಲಿ ಓಡಾಡೋಕ್ಕೆ. ಇದು ನಾಲ್ಕು ಕಡೆನೂ ಇದು ಈ ಪ್ಲೇಟ್ ಕೂಡ ಓಪನ್ ಆಗುತ್ತೆ, ಆ ಪ್ಲೇಟ್ ಕೂಡ ಓಪನ್ ಆಗುತ್ತೆ. ಭಾರವಾದ ವಸ್ತುಗಳನ್ನ ಬೇಕಾದ್ರೆ ತುಂಬ ಸುಲಭವಾಗಿ ಎತ್ಕೊಳ್ಬೋದು. ಇದು ಈ ಥರ ಡೋರ್, ಲಾರಿ ಡೋರ್ ಥರ ಈ ಥರ ಓಪನ್ ಆಗುತ್ತೆ ಹಿಂದ್ಗಡೆಗೆ, ಈ ಥರ ಹಿಂದ್ಗಡೆ ಓಪನ್ ಮಾಡ್ಬೋದು. ಅಥವಾ ಬೇಡ ಅಂತಂದರೆ ಫುಲ್ ಸೆಟ್ನೇ ತೆಗೆದಿಡ್ಬೋದು. ಈ ಥರ ತುಂಬ ಸುಲಭವಾಗಿ ತೆಗೆದಿಡ್ಬೋದು. ಯಾವ್ದು ಆರಾಮಾಗಿ ನೋಡಿರಿ ಯಾವ ಥರ ಲಗೇಜ್ ಲೋಡ್ ಬೇಕಾದ್ರೆ ಮಾಡ್ಕೋಬೋದು. ಮುಗಿದೋಯ್ತು. ಆಮೇಲೆ ಇದ್ರ ಅಟ್ಯಾಚ್ಮೆಂಟ್ ಹೆಂಗಿದೆ, ಸುಮ್ಮನೆ ಚಿಕ್ಕದಾಗಿ ಏನು ಮಾಮೂಲಿ ಕಲ್ಟಿವೇಟ್ರ್ ಯಾವ ಥರ ಅಟ್ಯಾಚ್ ಮಾಡ್ತೀವೋ ಅದೇ ಥರ ಸುಲಭವಾಗಿ ಮಾಮೂಲಿ ಇದಕ್ಕೇನು ವಿಶೇಷವಾದ ವಿನ್ಯಾಸ ಏನಿಲ್ಲ. ಕಲ್ಟಿವೇಟ್ರು ನೇಗಿಲನ್ನ ಯಾವ ಥರ ಅಟ್ಯಾಚ್ ಮಾಡ್ಕೊತೀವೋ ಅದೇ ಥರ ಅಟ್ಯಾಚ್ ಮಾಡ್ಕೊಂಡು ತುಂಬ ಸುಲಭವಾಗಿ, ಏನು ಬೇರೆ ನೋಡಿ ಇಷ್ಟೇ. ಸರ್, ಇದು ಮಾಡ್ಲಿಕ್ಕೆ ಸಾಧನೆ ಮಾಡ್ಕೊಳ್ಳೋಕ್ಕೆ ಒಂದು 5ರಿಂದ 6 ಸಾವಿರ ಅಥವಾ ಒಂದು 8,000 ರೂಪಾಯಿ ಖರ್ಚಾಗಿರ್ಬೋದು ಸರ್. ಇದು ಈ ಎಲ್ಲ ಇನ್ಸ್ಟ್ರೂಮೆಂಟ್ ಎಲ್ಲ ನಾನೇ ಸ್ವಂತ ಮಾಡ್ಕೊಂಡು, ಯಾರ ಬೇರೆ ಕಡೆಯಿಂದ ಮಾಡ್ಸೋದಾದ್ರೆ ಒಂದು 10,000 ಖರ್ಚಾಗುತ್ತೆ ಸರ್. ಇದು ಈ ನೋಡಲಿಕ್ಕೆ ಚಿಕ್ಕ ಸಾಧನ ಅಂತ ಕಾಣಿಸ್ತಾ ಇದೆ. ಇದರಿಂದ ಎಷ್ಟು ಉಪಯೋಗ ಅಂತಂದರೆ ಒಬ್ಬ ರೈತನ ಮನೇಲಿ ಇರಬೇಕಾದಂಥ ಸಾಧನ ಅಂತ ಹೇಳಲಿಕ್ಕೆ ಅದು ಅತಿಶಯೋಕ್ತಿ ಏನಿಲ್ಲ ಸರ್ ಇದು. ಯಾಕೆಂದರೆ ಇದರಲ್ಲಿ ಗೊಬ್ಬರ, ಈಗ ಉದಾಹರಣೆಗೆ ಈಗೆಲ್ಲ ಚೀಲದ ಗೊಬ್ಬರ ಬರ್ತಾ ಇದೆ. ಈ ಒಂದು ಆರಾಮ ಸುಲಭವಾಗಿ ನೋಡ್ರಿ, ಇದು ತುಂಬ ಕೆಳಗೆ ನೆಲದ ಸಮದಲ್ಲಿದ್ದರೆ ಒಬ್ಬ ಯಾವುದೇ ರೀತಿ ಶ್ರಮ ಇಲ್ಲದೇ ಒಂದು ವಸ್ತುನ ಆರಾಮಾಗಿ ಒಳಗಡೆ ಪುಷ್ ಮಾಡಿ ನೋಡಿ, ಒಂದು ತೂಕ ಡ್ರಮ್ಮನ್ನ ಆರಾಮಾಗಿ ಈ ಥರ ಎತ್ತಿಡ್ಬೋದು, ಮತ್ತೆ ತಿರ್ಗಿ ಅದೇ ಥರ ಲೋಡ್ ಮಾಡ್ಬೋದು. ಎತ್ತರದ ಶ್ರಮ ಇಲ್ಲದೇ ಗೊಬ್ಬರ ಆಗಲಿ ಮಣ್ಣಾಗಲಿ, ಈ ತೆಂಗಿನಕಾಯಿ ತೋರ್ಲಿಕ್ಕೆ, ಅಡಿಕೆಕಾಯಿ ತರಲಿಕ್ಕೆ, ಅಥವಾ ಎಡಮಟ್ಟೆ, ಸೌದೆ ಏನು ಬೇಕಾದ್ರೂ ಸರ್, ಏನು ಬೇಕಾದ್ರೂ ಕೂಡ ಉಪಯೋಗಿಸೋಂಥ ಸಾಧನ ತುಂಬ ಸರಳವಾಗಿದೆ. ಅಷ್ಟೇ ರೈತನಿಗೆ ಬೇಕಾಗಿರ್ತಕ್ಕಂಥ ಸಾಧನ ಸರ್. ತುಂಬ ಎಲ್ಲರೂ ಕೂಡ ಇರಬೇಕಾದಂಥ ವಸ್ತು ಸರ್. ಟ್ರ್ಯಾಕ್ಟರ್ ಯಾವ ಥರ ಒಬ್ಬನ ಮನೇಲಿ ರೈತನ ಮನೇಲಿ ಇದೆಯೋ ಅವನಿಗೆ ಇದು ಅತ್ಯವಶ್ಯಕವಾಗಿ ಬೇಕು ಸರ್. ಇದು ಬೇರೆ ಆದರೆ ಬೋಲ್ಟ್ ನಟ್ ಬಿಚ್ಕೋಬೇಕು, ಆ ಥರ ಮಾಡ್ಬೇಕು. ತುಂಬ ಬೇಕು ಅಂದರೆ ಟಕ್ಕನ್ ಬಿಚ್ಚಬೋದು ನೋಡಿ. ಬೇರೆ ಆದರೆ ಬೋಲ್ಟ್ ನಟ್ ಫಿಟ್ಟಿಂಗ್ ಇಲ್ಲ, ತುಂಬ ಈ ಥರ ರಾಡ್ಸ್ ಥರ ಮಾಡ್ಕೊಂಡಿದ್ದೀನಿ. ಬೇಗನೆ ಅಟ್ಯಾಚಬಲ್ ಡಿಟ್ಯಾಚಬಲ್ ಎರಡೂ ಮಾಡ್ಕೋಬೋದು. ತುಂಬ ಸುಲಭವಾಗಿ ನೋಡಿ. ಜಾಸ್ತಿ ಆಗಿ ಮುಗೀತು. ಬೇಕಿದ್ರೆ ಈ ಥರ ಓಪನ್ ಮಾಡ್ಕೋಬೋದು. ನಾನು ಗೊಬ್ಬರ ಮಣ್ಣು ಕಾಯಿ ಸುರ್ಲಿಕ್ಕೆ ಈ ಥರ ಓಪನ್ ಮಾಡ್ಕೋಬೋದು. ನೋಡಿ ಇಲ್ಲಿ ಲಾಕ್ ಮಾಡಿದ್ದೀನಿ. ಇಲ್ಲಿ ಈ ಲಾಕಲ್ಲಿ ಲಾಕ್ ಆಗುತ್ತೆ, ಈ ಥರ ಲಾಕ್ ಮಾಡಿ ಲಾಕ್ ಆಗುತ್ತೆ. ಆರಾಮಾಗಿ ಸುಲಭ ಮಾಡ್ಕೋಬೋದು.